ಭಗವದ್ಗೀತೆ ಅಧ್ಯಾಯ 7, ಜ್ಞಾನವಿಜ್ಞಾನಯೋಗದ ಕಥೆ. ಕುರುಕ್ಷೇತ್ರದ ಮಹಾಯುದ್ಧಭೂಮಿಯಲ್ಲಿ ಅರ್ಜುನನ ಹೃದಯದಲ್ಲಿ ದ್ವಂದ್ವದ ಅಲೆಗಳು ಇನ್ನೂ ಶಾಂತವಾಗಿರಲಿಲ್ಲ. ಹಿಂದಿನ ಅಧ್ಯಾಯಗಳಲ್ಲಿ ಶ್ರೀಕೃಷ್ಣನು ಆತ್ಮ, ಕರ್ಮ ಮತ್ತು ಧ್ಯಾನದ ಬಗ್ಗೆ ಆಳವಾದ ಜ್ಞಾನವನ್ನು ನೀಡಿದ್ದರೂ ಅರ್ಜುನನ ಮನಸ್ಸಿನಲ್ಲಿ ಸತ್ಯದ ಕುರಿತು ಇನ್ನೂ ಹಲವು ಪ್ರಶ್ನೆಗಳಿದ್ದವು. ಜಗತ್ತಿನ ಮೂಲ, ದೇವರ ಮಹಿಮೆ ಮತ್ತು ಜ್ಞಾನ ಹಾಗೂ ವಿಜ್ಞಾನಗಳ ನಡುವಿನ ವ್ಯತ್ಯಾಸವನ್ನು ಅರ್ಥಮಾಡಿಕೊಳ್ಳಲು ಅವನ ಮನಸ್ಸು ತುಡಿಯುತ್ತಿತ್ತು. ಅರ್ಜುನನ ಸ್ಥಿತಿಯನ್ನು ಅರಿತ ಶ್ರೀಕೃಷ್ಣನು ಮಂದಹಾಸ ಬೀರಿ ಹೇಳಿದನು, ಅರ್ಜುನ, ನಿನಗಾಗಿ ನಾನು ಜ್ಞಾನ ಮತ್ತು ವಿಜ್ಞಾನ ಎರಡರ ಬಗ್ಗೆಯೂ ತಿಳಿಸುತ್ತೇನೆ. ಈ ಜ್ಞಾನವನ್ನು ಸಂಪೂರ್ಣವಾಗಿ ಅರಿತುಕೊಂಡರೆ ತಿಳಿಯಬೇಕಾದದ್ದು ಬೇರೇನೂ ಉಳಿಯುವುದಿಲ್ಲ. ಜ್ಞಾನವೆಂದರೆ ಪರಮಸತ್ಯವನ್ನು ಅರಿಯುವುದು, ಆದರೆ ವಿಜ್ಞಾನವೆಂದರೆ ಆ ಸತ್ಯವನ್ನು ಅನುಭವಿಸುವುದು. ಈ ಎರಡನ್ನೂ ಯಾರು ಒಟ್ಟಿಗೆ ಗ್ರಹಿಸುತ್ತಾರೋ ಅವರು ಜನನಮರಣದ ಬಂಧನದಿಂದ ಮುಕ್ತರಾಗುತ್ತಾರೆ. ಕೃಷ್ಣನು ತನ್ನ ಬೋಧನೆಯನ್ನು ಮುಂದುವರೆಸುತ್ತಾ ಈ ಜಗತ್ತು ತನ್ನ ಎರಡು ಪ್ರಕಾರದ ಪ್ರಕೃತಿಗಳಿಂದ ಹೇಗೆ ರೂಪುಗೊಂಡಿದೆ ಎಂಬುದನ್ನು ವಿವರಿಸಿದನು. 1. ಅಪರಾ ಪ್ರಕೃತಿ, ಭೌತಿಕ ಜಗತ್ತು. ಭೂಮಿ, ನೀರು, ಅಗ್ನಿ, ಗಾಳಿ, ಆಕಾಶ, ಮನಸ್ಸು, ಬುದ್ಧಿ ಮತ್ತು ಅಹಂಕಾರ ಇವು ನನ್ನ ಭೌತಿಕ ಪ್ರಕೃತಿಯ ರೂಪಗಳು. 2. ಪರಾಪ್ರಕೃತಿ, ಚೈತನ್ಯದ ಮೂಲ. ಎಲ್ಲಾ ಜೀವಿಗಳಲ್ಲಿರುವ ಚೇತನಶಕ್ತಿ ಅಥವಾ ಆತ್ಮವೇ ನನ್ನ ಪರಪ್ರಕೃತಿ. ಕೃಷ್ಣನು ಹೇಳಿದನು, ಈ ಎರಡೂ ಪ್ರಕೃತಿಗಳು ಸೇರಿ ಇಡೀ ಜಗತ್ತು ಸೃಷ್ಟಿಯಾಗಿದೆ. ನಾನು ಈ ಎಲ್ಲದಕ್ಕೂ ಮೂಲ ಕಾರಣ. ಎಲ್ಲ ಜೀವಿಗಳು ನನ್ನಿಂದಲೇ ಹುಟ್ಟುತ್ತವೆ ಮತ್ತು ಕೊನೆಗೆ ನನ್ನಲ್ಲಿಯೇ ಲೀನವಾಗುತ್ತವೆ. ಒಂದು ದಾರದಲ್ಲಿ ಮಣಿಗಳನ್ನು ಪೋಣಿಸಿದಂತೆ ಈ ಜಗತ್ತು ನನ್ನಲ್ಲಿ ಹೆಣೆಯಲ್ಪಟ್ಟಿದೆ. ಇದನ್ನು ಕೇಳಿದ ಅರ್ಜುನನು ಕೇಳಿದನು, ಕೇಶವ, ಇಂತಹ ಸತ್ಯವನ್ನು ತಿಳಿದು ಎಷ್ಟು ಜನರು ನಿನ್ನನ್ನು ಆರಾಧಿಸುತ್ತಾರೆ? ಶ್ರೀಕೃಷ್ಣನು ಉತ್ತರಿಸಿದನು, ಅರ್ಜುನ, ಸಾವಿರಾರು ಜನರಲ್ಲಿ ಕೆಲವೇ ಕೆಲವು ಜನರು ನಿಜವಾದ ಜ್ಞಾನಕ್ಕಾಗಿ ಪ್ರಯತ್ನಿಸುತ್ತಾರೆ. ಅವರಲ್ಲಿ ಮತ್ತೆ ಕೆಲವರೇ ನನ್ನನ್ನು ನಿಜವಾದ ತತ್ವವಾಗಿ ಅರಿಯಲು ಸಾಧ್ಯವಾಗುತ್ತದೆ. ಜನರು ನಾಲ್ಕು ವಿಧವಾಗಿ ನನ್ನನ್ನು ಪೂಜಿಸುತ್ತಾರೆ. 1. ಆರ್ಥಿಗಳು, ಕಷ್ಟದಲ್ಲಿ ಸಿಕ್ಕಾಗ ನನಗೆ ಮೊರೆ ಹೋಗುವವರು. 2. ಅರ್ಥಾರ್ಥಿಗಳು, ಸಂಪತ್ತು, ಸೌಭಾಗ್ಯದ ಆಸೆಯಿಂದ ನನ್ನನ್ನು ಪೂಜಿಸುವವರು. 3. ಜಿಜ್ಞಾಸುಗಳು, ಸತ್ಯವನ್ನು ತಿಳಿದುಕೊಳ್ಳಲು ಬಯಸುವವರು. 4. ಜ್ಞಾನಿಗಳು, ನನ್ನನ್ನು ಸಂಪೂರ್ಣವಾಗಿ ಅರಿತುಕೊಂಡು ನನ್ನಲ್ಲಿಯೇ ಲೀನವಾಗುವವರು. ಈ ನಾಲ್ಕು ವಿಧದವರಲ್ಲಿ ಜ್ಞಾನಿಗಳು ನನಗೆ ಅತ್ಯಂತ ಪ್ರಿಯರು, ಏಕೆಂದರೆ ಅವರು ನನ್ನನ್ನು ಅಖಂಡ ಸತ್ಯವಾಗಿ, ಪರಮಾತ್ಮನಾಗಿ ನೋಡುತ್ತಾರೆ. ಅವರು ನನ್ನೊಂದಿಗೆ ಒಂದಾಗಿರುತ್ತಾರೆ. ಕೃಷ್ಣನು ಅಜ್ಞಾನಿಗಳ ಬಗ್ಗೆ ಎಚ್ಚರಿಕೆ ನೀಡಿದನು. ಅರ್ಜುನ, ಅಜ್ಞಾನಿಗಳು ತಮ್ಮ ಕ್ಷಣಿಕ ಆಸೆಗಳನ್ನು ಈಡೇರಿಸಿಕೊಳ್ಳಲು ಸಣ್ಣ ದೇವತೆಗಳನ್ನು ಆರಾಧಿಸುತ್ತಾರೆ. ಆದರೆ ಈ ಫಲಗಳು ಶಾಶ್ವತವಲ್ಲ. ನಿಜವಾದ ಜ್ಞಾನದ ಕೊರತೆಯಿಂದಾಗಿ ಅವರು ಮೋಹ, ದ್ವೇಷ ಮತ್ತು ಸ್ವಾರ್ಥದಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಾರೆ. ನನ್ನನ್ನು ಬಿಟ್ಟು ಬೇರೆ ದಾರಿಯನ್ನು ಆಯ್ದುಕೊಂಡರೆ ಅವರು ಮೋಹದಲ್ಲಿ ಕಳೆದುಹೋಗುತ್ತಾರೆ. ಅರ್ಜುನನ ಮನಸ್ಸಿನಲ್ಲಿ ಮತ್ತೆ ಪ್ರಶ್ನೆ ಮೂಡಿತು, ಕೇಶವ, ನಿನ್ನನ್ನು ಹೇಗೆ ಗುರುತಿಸಬಹುದು? ಕೃಷ್ಣನು ಉತ್ತರಿಸಿದನು, ಅರ್ಜುನ, ನಾನು ಎಲ್ಲದರ ಮೂಲ.
ನೀರಿನಲ್ಲಿ ಅದರ ಮಾಧುರ್ಯ, ಸೂರ್ಯಚಂದ್ರನ ಬೆಳಕಿನಲ್ಲಿ ಅದರ ಪ್ರಕಾಶ, ವೇದಗಳಲ್ಲಿನ ಓಂಕಾರ, ಆಕಾಶದಲ್ಲಿನ ಶಬ್ದ, ಮಾನವನಲ್ಲಿರುವ ಶಕ್ತಿ, ಭೂಮಿಯ ಸುಗಂಧ, ಬೆಂಕಿಯಲ್ಲಿನ ಉಷ್ಣ, ಈ ಎಲ್ಲವುಗಳಲ್ಲಿ ನಾನೇ ಇರುತ್ತೇನೆ. ಮೋಹವನ್ನು ತ್ಯಜಿಸಿ ಪೂರ್ಣಭಕ್ತಿಯಿಂದ ನನ್ನನ್ನು ತಿಳಿದುಕೊಳ್ಳುವವರು ನಿಜವಾದ ಮುಕ್ತಿಯನ್ನು ಪಡೆಯುತ್ತಾರೆ. ಆದರೆ ಯಾರು ನನ್ನಲ್ಲಿ ಶರಣಾಗುವುದಿಲ್ಲವೋ ಅವರು ಅಜ್ಞಾನದಲ್ಲಿ ಅಲೆದಾಡುತ್ತಲೇ ಇರುತ್ತಾರೆ. ಭಾರತೀಯ ಕಥೆಗಳಲ್ಲಿ ಜ್ಞಾನ ಮತ್ತು ಭಕ್ತಿ. ಭಾರತದ ಇತಿಹಾಸದುದ್ದಕ್ಕೂ ಅನೇಕ ಸಂತರು ಮತ್ತು ಭಕ್ತರು ಈ ಅಧ್ಯಾಯದ ಸಂದೇಶವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾರೆ. ನಾರದ ಮಹರ್ಷಿಗಳು ನಿರಂತರವಾಗಿ ದೇವರ ನಾಮಸ್ಮರಣೆ ಮಾಡುತ್ತಲೇ ಸತ್ಯವನ್ನು ಅರಿತುಕೊಂಡರು. ಪ್ರಹ್ಲಾದನು ತನ್ನ ಕ್ರೂರ ತಂದೆಯ ವಿರೋಧವನ್ನು ಲೆಕ್ಕಿಸದೆ ನಾರಾಯಣನಲ್ಲಿ ಅಚಲವಾದ ಭಕ್ತಿ ಹೊಂದಿದ್ದನು. ಮೀರಾಬಾಯಿಯಂತಹ ಭಕ್ತೆ ಶ್ರೀಕೃಷ್ಣನ ಪ್ರೀತಿಯಲ್ಲಿ ತಲ್ಲೀನಳಾಗಿ ಸಾಮಾಜಿಕ ಒತ್ತಡಗಳನ್ನು ಮೀರಿ ನಿಂತಳು. ಈ ಎಲ್ಲ ಕಥೆಗಳು ಭಗವದ್ಗೀತೆಯ 7ನೇ ಅಧ್ಯಾಯದ ಸಂದೇಶವನ್ನು ಜೀವಂತವಾಗಿ ಮತ್ತು ಅರ್ಥಪೂರ್ಣವಾಗಿ ತೋರಿಸುತ್ತವೆ. ಅಧ್ಯಾಯದ ಸಾರಾಂಶ: ಜ್ಞಾನ ಮತ್ತು ವಿಜ್ಞಾನ, ಸತ್ಯವನ್ನು ಅರಿತುಕೊಳ್ಳುವುದು ಮತ್ತು ಅನುಭವಿಸುವುದು. ಪರ ಮತ್ತು ಅಪರ ಪ್ರಕೃತಿ, ಜೀವಶಕ್ತಿ ಮತ್ತು ಭೌತಿಕ ಪ್ರಕೃತಿಗಳು. ಎಲ್ಲದರ ಮೂಲ ಶ್ರೀಕೃಷ್ಣನೇ ಸಕಲ ಜೀವಿಗಳ ಮತ್ತು ಪ್ರಕೃತಿಯ ಮೂಲ. ಭಕ್ತಿಯ ನಾಲ್ಕು ವಿಧಗಳು: ಆರ್ಥಿ, ಅರ್ಥಾರ್ಥಿ, ಜಿಜ್ಞಾಸು, ಜ್ಞಾನಿ. ಜ್ಞಾನಿಗಳ ಶ್ರೇಷ್ಠತೆ: ಜ್ಞಾನಿಗಳು ದೇವರ ತತ್ವವನ್ನು ಸಂಪೂರ್ಣವಾಗಿ ಅರಿತುಕೊಂಡಿರುತ್ತಾರೆ. ಅಜ್ಞಾನಿಗಳ ಮೋಹ: ಅವರು ಕ್ಷಣಿಕ ಫಲಗಳಿಗಾಗಿ ಮೋಹದಲ್ಲಿ ಸಿಕ್ಕಿಬೀಳುತ್ತಾರೆ. ಶ್ರೀಕೃಷ್ಣನ ದಿವ್ಯ ಸ್ವರೂಪ: ಎಲ್ಲದರಲ್ಲೂ ದೇವರ ಸಾನ್ನಿಧ್ಯವಿರುತ್ತದೆ. ಕೊನೆಯ ಮಾತು. ಶ್ರೀಕೃಷ್ಣನ ಮಾತುಗಳನ್ನು ಕೇಳಿದ ಅರ್ಜುನನ ಮನಸ್ಸಿನಲ್ಲಿ ಹೊಸ ಜ್ಞಾನದ ಬೆಳಕು ಮೂಡಿತು. ಈ ಜಗತ್ತಿನ ಸಕಲ ಆಕರ್ಷಣೆಗಳ ಹಿಂದೆ ದೇವರೇ ಇದ್ದಾನೆ ಎಂಬುದು ಅವನಿಗೆ ಸ್ಪಷ್ಟವಾಯಿತು. ನಿಜವಾದ ಭಕ್ತಿಯಿಂದ ದೇವರಲ್ಲಿ ಶರಣಾಗುವುದೇ ಜೀವಿಯ ಶಾಶ್ವತ ಮುಕ್ತಿಯ ಮಾರ್ಗ ಎಂದು ಅವನು ಅರಿತುಕೊಂಡನು. ಹೀಗೆ ಭಗವದ್ಗೀತೆಯ 7ನೇ ಅಧ್ಯಾಯವು ಮನುಷ್ಯನಿಗೆ ಜ್ಞಾನ, ವಿಜ್ಞಾನ ಮತ್ತು ಭಕ್ತಿಯ ಮಹತ್ವವನ್ನು ಬೋಧಿಸುತ್ತದೆ.